ಕಳೆದ ಲೋಕಸಭಾ ಚುನಾವಣೆ ನಂತರ ನಡೆದ ಎಲ್ಲ ಚುನಾವಣೆಗಳಲ್ಲಿಯೂ ಕಾಂಗ್ರೆಸ್ ಕಳಪೆ ಪ್ರದರ್ಶನ ಮುಂದುವರೆಸಿದ್ದು, ಇಂದು ನಡೆದ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಫಲಿತಾಂಶ ಸುಧಾರಿಸಿದಂತಾಗಿದೆ. ಒಟ್ಟು 14 ನಿರ್ದೇಶಕರನ್ನು ಹೊಂದಿರುವ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಎ ವರ್ಗದ ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ ಜಯಗಳಿಸಿದೆ. ಎ ಮತ್ತು ಬಿ ಎಂಬ ಎರಡು ವರ್ಗಗಳಾಗಿ ನಡೆದ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಚುನಾವಣೆಯಲ್ಲಿ ಎ ವರ್ಗದಲ್ಲಿ ಒಟ್ಟು 5 ಮತ್ತು ಬಿ ವರ್ಗದಲ್ಲಿ ಒಟ್ಟು 9 ನಿರ್ದೇಶಕರಿದ್ದಾರೆ. ಇನ್ನು ಒಟ್ಟು 3500 ಮತದಾರರನ್ನು ಹೊಂದಿರುವ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಗೆ ಇಂದು ನಡೆದ ಚುನಾವಣೆಯಲ್ಲಿ 2984 ಮತಗಳು ಚಲಾವಣೆಯಾಗಿತ್ತು. ಕಾಂಗ್ರೆಸ್ ಎ ವರ್ಗದಲ್ಲಿ 5 ಸ್ಥಾನಗಳ ಪೈಕಿ ಕೇವಲ ಒಂದು ಸ್ಥಾನಕ್ಕೆ ಮಾತ್ರ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದು, ಆ ಸ್ಥಾನವನ್ನು ಕೈವಶ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಬಿ ವರ್ಗದ 9 ಸ್ಥಾನಗಳಲ್ಲಿ 8ನೇ ಸ್ಥಾನಗಳಿಗೆ ಮಾತ್ರ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ಮತದಾನ ನಡೆದಿದ್ದು, ಮತದಾನದ ವೇಳೆ ಹಲವು ಗೊಂದಲಗಳು ಏರ್ಪಟ್ಟಿದ್ದವು. ಮತದಾರರಿಗೆ ಮತಗಟ್ಟೆ ಅಗತ್ಯ ಮೂಲಸೌಕರ್ಯ ಒದಗಿಸುವಲ್ಲಿ ಚುನಾವಣಾಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಮತದಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕುಡಿಯುವ ನೀರು, ಮತದಾನ ಮಾಡಲು ಸಾಲಿನ ವ್ಯವಸ್ಥೆ ಸೇರಿದಂತೆ ಯಾವುದೇ ಸೌಲಭ್ಯವನ್ನು ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಿಸಿಲ್ಲ ಎಂದು ಮತದಾರರು ಕಿಡಿಕಾರಿದರು. ಮತದಾನದ ವೇಳೆ ಮತಗಟ್ಟೆ ಸ್ಥಳಕ್ಕೆ ಭೇಟಿ ನೀಡಿದ ಸಂಸದ ಡಾ ಕೆ ಸುಧಾಕರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ 14 ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು, 3500 ಷೇರುದಾರರಿದ್ದಾರೆ. ಎಲ್ಲ ಮತದಾರರು ರೈತರೇ ಆಗಿದ್ದಾರೆ. ಟಿಎಪಿಸಿಎಂಎಸ್ ಸಂಸ್ಥೆ ಉತ್ತಮ ಕಾರ್ಯನಿರ್ವಹಿಸುತ್ತಿದೆ. ಈ ಸಮಿತಿಯನ್ನು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗಳು 14 ನಿರ್ದೇಶಕ ಸ್ಥಾನಗಳಿಗೂ ಸ್ಪರ್ಧೆ ಮಾಡಿದ್ದು, 14 ಅಭ್ಯರ್ಥಿಗಳ ಪರ ಚುನಾವಣೆ ಪ್ರಚಾರ ಕೈಗೊಂಡಿದ್ದಾರೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ ಮಾಡುತ್ತಿರುವ ಒಳ್ಳೆಯ ಕೆಲಸಗಳು, ಕೇಂದ್ರ ಸರ್ಕಾರದ ರೈತಪರ ನೀತಿ, ನಾನು ಈ ಭಾಗಕ್ಕೆ ನೀರು ನೀಡಲು ಹಿಂದೆ ಮಾಡಿದ ಪ್ರಾಮಾಣಿಕ ಪ್ರಯತ್ನ ಮತ್ತು ಎರಡೂ ಪಕ್ಷಗಳ ಸಂಘಟಿತ ಹೋರಾಟದ ಫಲವಾಗಿ 14 ನಿರ್ದೇಶಕರು ಮೈತ್ರಿ ಅಭ್ಯರ್ಥಿಗಳೇ ಜಯಗಳಿಸಿದ್ದಾರೆ ಎಂದು ವಿಶ್ವಾಸ.
ರೈತರಿಗೆ ಸಂಬಂಧಿಸಿರುವಂತ TAPCMS ಚುನಾವಣೆ, ತಾಲೂಕು ವ್ಯವಸಾಯೋತ್ಪನ್ನ ಇವತ್ತು ಆಡಳಿತ ಮಂಡಳಿಗೆ ನಡೆಯುವಂತ ಚುನಾವಣೆ 14 ಜನ ನಿರ್ದೇಶಕರಿರ್ತಾರೆ. ರೈತರಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ರೈತರು ಒಟ್ಟು 3,500 ಷೇರ್ದಾರರಿದ್ದಾರೆ. ಸ್ವಾಭಾವಿಕವಾಗಿ ಅವರೆಲ್ಲ ಕೂಡ ಮತದಾರರು ಕೂಡ ಇವತ್ತು ರೈತ ಬಾಂಧವರೇ ಆಗಿದ್ದಾರೆ. ಈ ತಾಲೂಕಿನಲ್ಲಿ TAPCMS ಸಂಸ್ಥೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಹಿಂದಿನಿಂದ ಬಂದಿದೆ. ಎಲ್ಲೋ ಒಂದೋ ಇಬ್ಬರು ಮಧ್ಯದಲ್ಲಿ ಅವರ ಆಡಳಿತದ ವೈಫಲ್ಯದಿಂದ ಸ್ವಲ್ಪ ನಷ್ಟ ಅನುಭವಿಸಿದ್ದಾರೆ. ಅದಕ್ಕೇನೆ ಇವತ್ತು ಈ ಒಂದು ಸಮಿತಿಯನ್ನ ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಹಾಗೂ JDS ಮೈತ್ರಿಕೂಟವನ್ನ ನಾವು ಮಾಡ್ಕೊಂಡಿದ್ದೀವಿ. 14ಕ್ಕೆ 14 ನಿರ್ದೇಶಕರ ಸ್ಥಾನಗಳಿಗೆ ಕೂಡ ನಮ್ಮ ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡಿ ಇವತ್ತು ಚುನಾವಣೆ ನಡೀತಾ ಇದೆ. ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವರವರ ಅಭ್ಯರ್ಥಿಗಳ ಪರ, 14 ಅಭ್ಯರ್ಥಿಗಳ ಪರ ನಾವು ಎಲ್ಲ ರೀತಿಯ ಒಂದು ಚುನಾವಣಾ ಒಂದು ಪ್ರಚಾರವನ್ನು ಕೂಡ ಕೈಗೊಂಡಿದ್ದಾರೆ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಗಳು, ಕೇಂದ್ರ ಸರ್ಕಾರದ ರೈತಪರ ನೀತಿ ಮತ್ತು ನಾನು ಹಿಂದೆ ರೈತರಿಗೆ ಯಾವ ರೀತಿಯಲ್ಲಿ ಈ ಭಾಗದ ಜನರಿಗೆ ನೀರನ್ನ ಕೊಡುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಎರಡೂ ಪಕ್ಷದ ಮುಖಂಡರುಗಳ ಒಂದು ಸಂಘಟಿತ ಹೋರಾಟದ ಫಲವಾಗಿ ಇವತ್ತು ಚುನಾವಣೆಯಲ್ಲಿ ನನಗೆ ವಿಶ್ವಾಸ ಇದೆ. 14ಕ್ಕೆ 14 ಕೂಡ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನನಗೆ ನಿರೀಕ್ಷೆ ಇದೆ, ವಿಶ್ವಾಸ ಇದೆ.
ಸರ್, ಈಗ ಚುನಾವಣಾಧಿಕಾರಿಗಳು ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂತ ಒಳಗಡೆ ಕ್ಯಾಂಡಿಡೇಟ್ ಗಲಾಟೆ ಮಾಡ್ತಾ ಇದ್ದಾರೆ ಸರ್. ವೋಟರ್ಸ್ ಒಬ್ಬರ ಮೇಲೆ ಒಬ್ಬರು ಬೀಳ್ತಿದ್ದಾರೆ, ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂತೇಳಿ ಚುನಾವಣಾ ಅಧಿಕಾರಿಗಳ ಮೇಲೆ ದೂರು ಬರ್ತಿದ್ದಾರೆ.
ಇನ್ನು ಆಡಳಿತ ಇಲ್ಲಿ ಚುನಾವಣಾ ಅಧಿಕಾರಿಗಳು ಇನ್ ಸ್ವಲ್ಪ ಇದನ್ನ ಗಂಭೀರವಾಗಿ ತಗೋಬೇಕಾಗಿತ್ತು.
ಇದು ಬಹಳ ಬಿಸಿಲುಗಾಲ ಆಗಿರೋದ್ರಿಂದ, ಬೇಸಿಗೆ ಇರೋದ್ರಿಂದ ಇಲ್ಲಿ ನಮ್ಮ ನಮ್ಮ ಪಕ್ಷಗಳು ನಾವು ವ್ಯವಸ್ಥೆ ಮಾಡಿದ್ದೀವಿ. ಆದರೆ ಒಳಗಡೆ ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಪೊಲೀಸ್ನವರೇನೋ ಸ್ವಲ್ಪ ಹೆಚ್ಚಿನ ಜನ ಕಾಣಿಸ್ತಾರೆ ನನಗೆ ಒಳಗಡೆ. ಆದರೆ ಒಂದು 10 ಇದನ್ನ ಒಂದು ಲೈನ್ಸ್ ಅನ್ನ ಮಾಡಿ ಬಹಳಷ್ಟು ಇನ್ನಷ್ಟು ಒಳ್ಳೆ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಅವಕಾಶ ಇತ್ತು. ಖಂಡಿತವಾಗಿಯೂ ಕೂಡ ಈ ಚುನಾವಣಾ ಅಧಿಕಾರಿಗಳು ಸ್ವಲ್ಪ ವೈಫಲ್ಯ ಕಾಣಿಸ್ತದೆ. ಏನ್ರಲ್ಲಿ ಅವರು ಸರಿಯಾದಂತ ವ್ಯವಸ್ಥೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಉದಾಸೀನವನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಇನ್ನು ಚುನಾವಣಾಧಿಕಾರಿಗಳು ಈ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಬೇಕಿತ್ತು. ಬೇಸಿಗೆ ಆಗಿರುವುದರಿಂದ ಜನರಿಗೆ ಅನುಕೂಲ ಮಾಡಬೇಕಿತ್ತು. ಸಾಲು ಸೇರಿದಂತೆ ಒಳ್ಳೆಯ ವ್ಯವಸ್ಥೆ ಮಾಡಲು ಅವಕಾಶ ಇತ್ತು. ಚುನಾವಣಾಧಿಕಾರಿಗಳ ವೈಫಲ್ಯ ಕಾಣುತ್ತಿದೆ. ಸರಿಯಾದ ವ್ಯವಸ್ಥೆ ಮಾಡುವಲ್ಲಿ ಉದಾಸೀನ ಮಾಡಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಒಂದು ವ್ಯವಸ್ಥೆ ಮಾಡಿಲ್ಲ. ಒಂದ್ 4 ಟೇಬಲ್ ಹಾಕಿದ್ದಾರೆ. 3,500 ಜನ ಮತದಾರರಿದ್ದಾರೆ. 2 ಅವರ್ 3 ಅವರ್ ಕಾದು ಅನೇಕ ಮಹಿಳೆಯರು, ಪಾಪ ವಯಸ್ಸಾದವರು ವಾಪಸ್ ಹೋಗ್ತಾ ಇದ್ದಾರೆ. ಇವ್ರ ಉದ್ದೇಶ ಏನು? ಮತದಾನ ಕಡಿಮೆ ಆಗ್ಬೇಕು, ಹೆಂಗಾದ್ರೂ ಮಾಡಿ ವಾಮದಾರಿಯಲ್ಲಿ ವಾಮ ಮಾರ್ಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಬೇಕು. ನೋಡಿ, ಒಂದ್ ಟೇಬಲ್ ಹಾಕ್ಸಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಒಂದ್ ಚೇರ್ ಹಾಕ್ಸಿಲ್ಲ, ಒಂದ್ ಅಧಿಕಾರಿಗಳಿಲ್ಲ. ಶಾಮಿಯಾನ ನೋಡಿ ಎಷ್ಟು ಹಾಕ್ಸಿದ್ದಾರೆ. ಈಗ ನಾನ್ ಬಂದ ಮೇಲೆ ಈ ಒಂದು ನಂದಿ ರಂಗಮಂದಿರದ್ದು ಗೇಟ್ ಅನ್ನ ತೆಗ್ಸಕ್ಕೆ ಅವ್ರಿಗೆ ಪೊಲೀಸ್ನವ್ರಿಗೆ ಹೇಳಿ ಇದನ್ನ ತೆಗ್ಸ. ನಮ್ಮ ನಗರಸಭಾ ಅಧ್ಯಕ್ಷರು ಟೇಬಲ್ ಇಟ್ಕೊಂಡು ಟೇಬಲ್ ಹಾಕುವಂತ ಪರಿಸ್ಥಿತಿ ಬಂದಿದೆ ಇವತ್ತು. ಖಂಡಿತವಾಗಿ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಈ ಕೋಆಪರೇಷನ್ ಡಿಪಾರ್ಟ್ಮೆಂಟ್ಗೆ ಈ ಒಬ್ಬ ಚುನಾವಣಾ ಅಧಿಕಾರಿ ಮೇಲೆ ಕ್ರಮ ಹಾಕ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ಉದ್ದೇಶ ಏನಿರ್ಬೇಕು ಹೇಳಿ? 100% ವೋಟಿಂಗ್ ಆಗ್ಬೇಕು. ವೋಟರ್ಸ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ಅವರಿಗೆ ಅಲ್ಲಿ ನೀವು ಸೂಕ್ತ ವ್ಯವಸ್ಥೆ ಮಾಡಬೇಕು.
ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಮಾತನಾಡಿ, ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಗೆ ಎ ವರ್ಗದ 5 ಸ್ಥಾನ ಮತ್ತು ಬಿ ವರ್ಗದ 9 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದೆ. ಎ ವರ್ಗಕ್ಕೆ 1 ಅಭ್ಯರ್ಥಿ ಮತ್ತು ಬಿ ವರ್ಗದಲ್ಲಿ 8 ಅಭ್ಯರ್ಥಿಗಳನ್ನು ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡದೆ, ಹಣಕಾಸಿನ ವ್ಯವಹಾರ ಇಲ್ಲದೆ ವಿನೂತನ ಪ್ರಯೋಗ ಮಾಡಲಾಗಿದೆ. ಈ ಚುನಾವಣೆಯಲ್ಲಿ ಮತದಾರರು ಯಾವ ರೀತಿ ಸ್ಪಂದಿಸುತ್ತಾರೆ ಎಂಬುದು ಸಂದೇಶ ರವಾನೆಯಾಗಲಿದೆ. ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಚುನಾವಣೆ ನಡೆದರೂ ಹಣದ ಹೊಳೆ ಹರಿಯುವ ವ್ಯವಸ್ಥೆ ಮಾಮೂಲಿಯಾಗಿದೆ. ಹಣರಹಿತ ಚುನಾವಣೆ ಯಾವ ರೀತಿ ನಡೆಯುತ್ತೆ ಎಂಬುದು ಮುಂದೆ ತಿಳಿಯಲಿದೆ ಎಂದರು.
ಈ ದಿನ ಚಿಕ್ಕಬಳ್ಳಾಪುರ TAPCMS ಚುನಾವಣೆ ನಡೀತಾ ಇದೆ. ಎ ವರ್ಗದ 5 ಸ್ಥಾನಗಳು ಮತ್ತು ಬಿ ವರ್ಗದ 9 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಎ ವರ್ಗಕ್ಕೆ ಒಬ್ಬ ಅಭ್ಯರ್ಥಿಯನ್ನ ಮತ್ತು ಬಿ ವರ್ಗದಲ್ಲಿ 8 ಜನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದೀವಿ. ಈ ಒಂದು ಚುನಾವಣೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಮತಯಾಚನೆ ಮಾಡಿ ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಆಸ್ಪದ ಇಲ್ಲದಂತೆ, ಹಣಕಾಸಿನ ವ್ಯವಹಾರ ಇಲ್ಲದಂತೆ ಒಂದು ವಿನೂತನವಾದ ಪ್ರಯೋಗವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಪ್ರಾಮಾಣಿಕವಾಗಿ ಮತ ಕೇಳಿದ್ದೀವಿ. ಈ ಒಂದು ಚುನಾವಣೆಯಲ್ಲಿ ಮತದಾರರು ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿ ಮತ ಕೊಡ್ತಾರೆ ಅನ್ನೋದು ಒಂದು ನಮಗೆ ಸಂದೇಶ ರವಾನೆ ಆಗ್ತದೆ. ಯಾಕಂದರೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ, ಯಾವುದೇ ಚುನಾವಣೆ ಆದರೆ ಹಣದ ಮಹಿಮೆ, ಅದು ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ ಚುನಾವಣೆವರೆಗೂ ಹಣದ ಹೊಳೆ ಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ಬಾರಿ ನಮ್ಮ ಪಕ್ಷದಿಂದ ಯಾರಿಗೂ ಕೂಡ ಒಂದು ರೂಪಾಯಿಯನ್ನು ಕೂಡ ಕೊಡದೆ ಪ್ರಾಮಾಣಿಕವಾಗಿ ಮತಯಾಚನೆ ಮಾಡಿದ್ವಿ. ಅದಕ್ಕೆ ಯಾವ ರೀತಿ ಗೌರವ ಸಲ್ತದೆ, ಮುಂದಿನ ದಿನಗಳಲ್ಲಿ ಹಣರಹಿತ ಚುನಾವಣೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಒಂದು ವಿನೂತನವಾದ ಪ್ರಯೋಗ ಇವತ್ತು ನಡೆದಿದೆ.
ಸರ್, ಯಾವ ಚುನಾವಣೆಗೆ ಯಾಕೆ ನಡೆದಿದೆ, ಯಾವ ಸ್ಥಾನಕ್ಕೆ?
ಅಲ್ಲ, ಈಗ ಎ ವರ್ಗದಲ್ಲಿ 5 ಸ್ಥಾನಗಳು, ಬಿ ವರ್ಗದಲ್ಲಿ 9 ಸ್ಥಾನಗಳು ನಡೀತಾ ಇದೆ. ಅದರಲ್ಲಿ ಪರಿಶಿಷ್ಟ ಸಾಮಾನ್ಯ ಕ್ಷೇತ್ರಕ್ಕೆ 3 ಜನ, ಮಣಿಕುಮಾರ್ ಮತ್ತು ಲಕ್ಷ್ಮಣ್, ಬಿ ಶ್ರೀಧರ್, ಮಹಿಳೆ ವೆಂಕಟಲಕ್ಷ್ಮಮ್ಮ ಸಾಮಾನ್ಯ ಕ್ಷೇತ್ರದಿಂದ, ಹಿಂದುಳಿದ ವರ್ಗ ಬಿ ವೆಂಕಟೇಶಪ್ಪ ಜಿ, ಹಿಂದುಳಿದ ವರ್ಗ ಎ ವೇಣುಗೋಪಾಲ್ KR, ಪರಿಶಿಷ್ಟ ಪಂಗಡ ರಾಘವೇಂದ್ರ VN ಮತ್ತು ಪರಿಶಿಷ್ಟ ಜಾತಿ ವೆಂಕಟೇಶ್ ಉಪ್ಪುಂಟಳ್ಳಿ ಇವರು ಸ್ಪರ್ಧಿಸಿದ್ದಾರೆ. ಈ ಚುನಾವಣೆ ಬಹಳ ಬಿರುಸಿನಿಂದ ನಡೀತಾ ಇದೆ. ಮತದಾರರ ಒಲವು ಯಾವ ರೀತಿ ಇದೆ ಅನ್ನೋದು ಸಂಜೆ 4 ಗಂಟೆ ನಂತರ ಚುನಾವಣೆ ಮುಗಿದ ನಂತರ ಮತ ಎಣಿಕೆ ಆಗ್ತದೆ, ಅದರ ಫಲಿತಾಂಶ ಸಿಗ್ತದೆ. ಈ ಬಾರಿ ಮತದಾರ ಕೈ ಇಡ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.
Ambareesh N, CTV news, Chikkaballapur.